ರಾಹುಲ್ ಗಾಂಧಿ ವಿರುದ್ಧದ ಪ್ರತಿಭಟನೆ ಸಂದರ್ಭ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಮಾಡಿರುವ ಭಾಷಣಕ್ಕೆ ಕಾಂಗ್ರೆಸ್ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಭರತ್ ಶೆಟ್ಟಿಗೆ ತಾಕತ್ತಿದ್ರೆ ನಮ್ಮ ಕಾರ್ಯಕರ್ತನನ್ನ ಮುಟ್ಟಿ ನೋಡ್ಲಿ ಅಂತ ಸವಾಲೆಸೆದಿದ್ದಾರೆ. ಇದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ರಮಾನಾಥ ರೈ ಏಕವಚನದಲ್ಲೇ ಶಾಸಕ ಭರತ್ ಶೆಟ್ಟಿ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಭರತ್ ಶೆಟ್ಟಿ ಒಬ್ಬ ನಾಲಾಯಕ್ ಶಾಸಕ ಅಂತ ಹೇಳಿದ ಅವರು ವಚನ ಭ್ರಷ್ಟ ಅಂತ ಟೀಕಿಸಿದ್ದಾರೆ. ಅಮರನಾಥ್ ಶೆಟ್ಟಿ ಅವರ ಮೂಲಕ ರಾಜಕೀಯವಾಗಿ ಮೇಲೆ ಬಂದು ಅವರಿಗೆ ಕೈ ಕೊಟ್ಟ ವ್ಯಕ್ತಿಯಾಗಿದ್ದು, ಆತನಿಗೆ ರಾಹುಲ್ ಗಾಂಧಿ ವಿಚಾರ ಮಾತನಾಡುವ ಯೋಗ್ಯತೆಯೇ ಇಲ್ಲ ಅಂತ ಹೇಳಿದ್ದಾರೆ. ಹಿಂಸೆಯನ್ನ ಮಾಡೋದು ಸರಿಯಲ್ಲ ಅಂತ ಹೇಳಿದ್ದನ್ನ ಅಪಪ್ರಚಾರ ಮಾಡಿದ್ದು ಅಲ್ಲದೆ ಕಪಾಳಕ್ಕೆ ಹೊಡಿಬೇಕು ಅಂತ ಹೇಳಿದ್ದಾರೆ. ಜಿಲ್ಲೆಯ ಕಾಂಗ್ರೆಸ್ ಮುಖಂಡನಾಗಿ ನಾನು ಆತನಿಗೆ ಸವಾಲೆಸೆಯುತ್ತಾ ಇದ್ದು, ತಾಕತ್ತಿದ್ರೆ ನಮ್ಮ ಕಾರ್ಯಕರ್ತನಿಗೆ ಹೊಡೆದು ನೋಡು ಅಂತ ಹೇಳಿದ್ದಾರೆ. ರಾಹುಲ್ ವಿರುದ್ಧ ಬಳಸಿದ ಪದಗಳು ಯಾರಿಗೆ ಅನ್ವಯ ಆಗತ್ತೆ ಅಂತ ಮೊದಲು ನೋಡಿಕೊಳ್ಳಿ. ಭರತ್ ಶೆಟ್ಟಿ ಬೇರೆಯವರ ಹುಟ್ಟನ್ನ ಪ್ರಶ್ನೆ ಮಾಡುವ ಮೊದಲು ತನ್ನ ಹುಟ್ಟಿನ ಬಗ್ಗೆ ಯೋಚಿಸಲಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಈ ಕುರಿತು ಪೊಲೀಸ್ ಇಲಾಖೆ ಭರತ್ ಶೆಟ್ಟಿ ವಿರುದ್ಧ ಕೇಸು ದಾಖಲಿಸಿ ಆತನನ್ನ ಜೈಲಿಗಟ್ಟಬೇಕು ಅಂತ ರಮಾನಾಥ ರೈ ಆಗ್ರಹಿಸಿದ್ದಾರೆ.
ಅವನು ಏಕವಚನ ರಾಹುಲ್ ಗಾಂಧಿ, ನಾವು ಕೂಡ ಅವನು ಏಕವಚನ ಮಾತಾಡಬೇಕಾಗಿದೆ. ಅವನೊಂದು ಯೋಗ್ಯತೆ ಇಲ್ಲದ ಮನುಷ್ಯ. ಒಂದು ಸಂದರ್ಭದಲ್ಲಿ ಬಿಜೆಪಿಯವರು ವಚನ ಭ್ರಷ್ಟ ಅಂತ ಹೇಳುವಂಥ H K Kumaraswamy, H D Kumaraswamy ಅವರು ವಚನ ಭ್ರಷ್ಟ ಅಂತ ಹೇಳಿ ಪ್ರಚಾರ ಮಾಡಿದರು. ಆ ವಚನ ಭ್ರಷ್ಟತೆಯ ಸಂದರ್ಭದಲ್ಲಿ ಇವನು ಜನತಾ ದಳದ ಪಕ್ಷದಲ್ಲಿದ್ದ ಆ ವಚನ ಭ್ರಷ್ಟ ಒಂದು ಸಂಘಟನೆಯಲ್ಲಿ ಅವರೇ ಹೇಳಿದ ಮಾತನ್ನು ನಾನು ಯಾಕೆ ಒಂದು ಹೇಳೋದು. ಈ ಒಂದು ಮನುಷ್ಯ ಅಲ್ಲಿ ಅಮರನಾಥ್ ಶೆಟ್ಟಿಯವರ ಕೃಪಾ ಆಶೀರ್ವಾದದಿಂದ ರಾಜಕೀಯವಾಗಿ ಮೇಲಕ್ಕೆ ಬಂದಿದ್ದಾನೆ. ಅವರಿಗೂ ಕೈ ಕೊಟ್ಟಿದ್ದಾನೆ ಬೇರೆ ಬೇರೆ ವಿಚಾರಗಳಲ್ಲಿ, ಅದು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಅಂಥ ಒಬ್ಬ ವ್ಯಕ್ತಿ ಒಂದು ಮಾತನ್ನು ಹೇಳಿದ್ದಾನೆ, ರಾಹುಲ್ ಗಾಂಧಿ ಅವರಿಗೆ ಕಪಾಲಕ್ಕೆ ಹೊಡಿಬೇಕು ಅಂತೇಳಿ. ಪತ್ರಿಕಾ ಮಾಧ್ಯಮ ಸ್ನೇಹಿತರಲ್ಲಿ ನಾನು ಕೇಳ್ತಕ್ಕಂಥದ್ದು, ಒಂದು ವಿರೋಧ ಪಕ್ಷ ನಾಯಕನಾಗಿ ಅವನು ಯಾರಿಗೋ ಕೆಟ್ಟದಾಗಿ ಮಾತಾಡಲಿಲ್ಲ, ಹಿಂಸೆಯನ್ನ ಮಾಡುವುದು ಸರಿಯಲ್ಲ ಅಂತ ಹೇಳುವಂಥ ಮಾತು ಬಿಟ್ಟರೆ ಬೇರೆ ಏನನ್ನ ಹೇಳಲಿಲ್ಲ. ಅಂಥ ವ್ಯಕ್ತಿಯ ಮೇಲೆ ಬಹುಶಃ ಅಪಪ್ರಚಾರ ಮಾಡಿ ಕಪಾಲಕ್ಕೆ ಹೊಡಿಬೇಕು ಅಂತ ಹೇಳಬೇಕಾದ್ರೆ, ನಾನು ಇವತ್ತು ಒಬ್ಬ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಮುಖಂಡನಾಗಿ ನಾನು ಅವನಲ್ಲಿ ಸವಾಲಾಗ್ತೇನೆ. ಈ ವಿಚಾರದಲ್ಲಿ ನೀನು ಯಾವುದಾದ್ರೂ ಒಬ್ಬರು ಸಾಮಾನ್ಯ ಕಾರ್ಯಕರ್ತನ ಮೇಲೆ ಕೈ ಮಾಡು, ಮತ್ತೆ ಈ ಜಿಲ್ಲೆಯಲ್ಲಿ ಏನಾಗ್ತದೆ ನಾನು ನೋಡುವ. ನಾವು ಹಿಂಸೆಯ ಪ್ರತಿಪಾದಕರು ಖಂಡಿತ ಅಲ್ಲ. ಬಹುಶಃ ಬಿಜೆಪಿಯವರು ಯಾವತ್ತೂ ಹಿಂಸೆಯ ಪ್ರತಿಪಾದಕರು. ರಾಹುಲ್ ಗಾಂಧಿ ಹೇಳಿದ್ದಷ್ಟೇ, ನೀವು ಹಿಂಸೆ ಮಾಡ್ತೀರಿ, ಅದು ಹಿಂದೂ ಧರ್ಮ ಅದನ್ನು ಒಪ್ಪುವುದಿಲ್ಲ, ಹಿಂಸೆಗೆ ಸಹಕಾರ ಮಾಡ್ತೀರಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾರೆ.